ಭಾರತದ ರಕ್ಷಣಾ ಬೆಳವಣಿಗೆಗಳು. ಆಪರೇಷನ್ ಸಂಕಲ್ಪ. ಭಾರತೀಯ ನೌಕಾಪಡೆಯು ಪಶ್ಚಿಮದ ಎದುರಾಳಿ ಪಾಕಿಸ್ತಾನದಿಂದ ಸಂಭಾವ್ಯ ಕ್ರಮಗಳನ್ನು ತಡೆಯಿತು ಮತ್ತು ಪ್ರಮುಖ ಸಮುದ್ರ ಪ್ರದೇಶಗಳಲ್ಲಿ ಆಪರೇಷನ್ ಸಂಕಲ್ಪದ ಅಡಿಯಲ್ಲಿ ಕಡಲ್ಗಳ್ಳತನ ವಿರೋಧಿ ಕಾರ್ಯಾಚರಣೆಗಳನ್ನು ನಡೆಸಿತು. ಆಪರೇಷನ್ ಸಂಕಲ್ಪವು ಹಾರ್ಮುಜ್ ಜಲಸಂಧಿ, ಪರ್ಷಿಯನ್ ಕೊಲ್ಲಿ, ಒಮನ್ ಕೊಲ್ಲಿ ಮತ್ತು ಕೆಂಪು ಸಮುದ್ರ ಮತ್ತು ಅರೇಬಿಯನ್ ಸಮುದ್ರದಂತಹ ವಿಸ್ತೃತ ಪ್ರದೇಶಗಳಲ್ಲಿ ಭಾರತೀಯ ಧ್ವಜ ಹಾರಿಸಿದ ಹಡಗುಗಳನ್ನು ರಕ್ಷಿಸಲು ಭಾರತೀಯ ನೌಕಾಪಡೆಯ ಕಡಲ ಭದ್ರತಾ ಕಾರ್ಯಾಚರಣೆಯಾಗಿದೆ. ಯುದ್ಧ ಸೇವಾ ಪದಕ. ನೌಸೇನಾ ಭವನದಲ್ಲಿ ಎರಡು ಸಾವಿರ ಇಪ್ಪತ್ತೈದರ ನೌಕಾ ಹೂಡಿಕೆ ಸಮಾರಂಭದಲ್ಲಿ ಕಮೋಡೋರ್ ಕಾರ್ತಿಕ್ ಶ್ರೀಮಲ್ ಅವರಿಗೆ ಯುದ್ಧ ಸೇವಾ ಪದಕವನ್ನು ನೀಡಲಾಯಿತು. ಯುದ್ಧ ಸೇವಾ ಪದಕವು ಯುದ್ಧ, ಸಂಘರ್ಷ ಅಥವಾ ಯುದ್ಧದ ಸಮಯದಲ್ಲಿ ಉನ್ನತ ಆದೇಶದ ವಿಶಿಷ್ಟ ಸೇವೆಗಾಗಿ ನೀಡಲಾಗುವ ಭಾರತೀಯ ಮಿಲಿಟರಿಯ ಅಲಂಕಾರವಾಗಿದೆ. ರಿಲಯನ್ಸ್ ಡಿಫೆನ್ಸ್ಗಾಗಿ ರಫ್ತು ಆದೇಶ. ರಿಲಯನ್ಸ್ ಡಿಫೆನ್ಸ್ ಫಿರಂಗಿ ಶೆಲ್ಗಳು ಮತ್ತು ಸ್ಫೋಟಕಗಳನ್ನು ಒಳಗೊಂಡಂತೆ ದೊಡ್ಡ ಕ್ಯಾಲಿಬರ್ ಮದ್ದುಗುಂಡುಗಳನ್ನು ಪೂರೈಸಲು ಜರ್ಮನಿಯ ರೈನ್ಮೆಟಾಲ್ ವಾಫೆ ಮ್ಯೂನಿಷನ್ ಜಿಎಂಬಿಎಚ್ನಿಂದ ಆರು ನೂರು ಕೋಟಿ ರೂಪಾಯಿಗಳ ರಫ್ತು ಆದೇಶವನ್ನು ಪಡೆದುಕೊಂಡಿದೆ. ಮಹಾರಾಷ್ಟ್ರದ ರತ್ನಗಿರಿಯಲ್ಲಿರುವ ಧೀರುಭಾಯಿ ಅಂಬಾನಿ ಡಿಫೆನ್ಸ್ ಸಿಟಿ ಡ್ಯಾಡ್ಸ್ ನಲ್ಲಿರುವ ಹೊಸ ಸೌಲಭ್ಯದಲ್ಲಿ ಉತ್ಪಾದಿಸಲಾಗುವ ಮಧ್ಯಮ ಮತ್ತು ದೊಡ್ಡ ಕ್ಯಾಲಿಬರ್ ಮದ್ದುಗುಂಡುಗಳಿಗೆ ಸ್ಫೋಟಕಗಳು ಮತ್ತು ಪ್ರೊಪೆಲ್ಲಂಟ್ಗಳನ್ನು ತಯಾರಿಸುವ ಕಾರ್ಯತಂತ್ರದ ಪಾಲುದಾರಿಕೆಯ ಭಾಗವಾಗಿ ಈ ಆದೇಶವನ್ನು ನೀಡಲಾಗಿದೆ. ಜರ್ಮನಿಯ ಈ ರಕ್ಷಣಾ ಆದೇಶವು ಭಾರತದ ಸ್ಥಳೀಯ ರಕ್ಷಣಾ ಉತ್ಪಾದನೆ ಮತ್ತು ರಫ್ತು ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ. sco ಸಭೆ. ಪಾಕಿಸ್ತಾನ ಬೆಂಬಲಿತ ಲಷ್ಕರ್ ಎ ತೈಬಾದ ಪ್ರತಿನಿಧಿಯಾದ ರೆಸಿಸ್ಟೆನ್ಸ್ ಫ್ರಂಟ್ ಪಹಲ್ಗಾಮ್ನಲ್ಲಿ ನಡೆದ ದಾಳಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಭಾರತವು ಈಗ ಭಯೋತ್ಪಾದಕ ಕೃತ್ಯಗಳನ್ನು ಯುದ್ಧದ ಕೃತ್ಯಗಳಾಗಿ ಪರಿಗಣಿಸುತ್ತದೆ ಎಂದು ಇತ್ತೀಚೆಗೆ ಚೀನಾದ ಕ್ವಿಂಗ್ಡಾವೋದಲ್ಲಿ ನಡೆದ sco ಸಭೆಯಲ್ಲಿ ಭಾರತೀಯ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. sco ಅಂದರೆ ಶಾಂಘೈ ಸಹಕಾರ ಸಂಸ್ಥೆ. China, Russia, Kazakhstan, Kyrgyzstan, Tajikistan, Uzbekistan, Bharat ಮತ್ತು ಪಾಕಿಸ್ತಾನ ನಡುವಿನ ಯುರೇಷಿಯನ್ ರಾಜಕೀಯ, ಆರ್ಥಿಕ ಮತ್ತು ಭದ್ರತಾ ಮೈತ್ರಿ. sco ಸಂಸ್ಥೆಯು ಪ್ರಾದೇಶಿಕ ಭದ್ರತೆ, ಭಯೋತ್ಪಾದನೆ ನಿಗ್ರಹ ಮತ್ತು ಆರ್ಥಿಕ ಸಹಕಾರದ ಮೇಲೆ ಕೇಂದ್ರೀಕರಿಸುತ್ತದೆ. ಡಿಆರ್ಡಿಒ ಪ್ರಕಟಣೆ. ಡಿಆರ್ಡಿಒ ಕ್ಷಿಪಣಿ ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆ ಪ್ರಯೋಗಾಲಯಗಳಲ್ಲಿ ಸಾಧಿಸಿದ ಪ್ರಗತಿಯನ್ನು ಘೋಷಿಸಿದೆ. ಇದು ಭಾರತದ ರಕ್ಷಣಾ ಸಾಮರ್ಥ್ಯಗಳಲ್ಲಿ ಗಮನಾರ್ಹ ಸಾಧನೆಯನ್ನು ಸೂಚಿಸುತ್ತದೆ. ಭಾರತೀಯ ಸೇನೆಯ ಕ್ಷೇತ್ರ ಪರೀಕ್ಷೆಗಳು. ಡ್ರೋನ್ ದಾಳಿಯನ್ನು ಎದುರಿಸಲು ಭಾರತೀಯ ಸೇನೆಯು ಒಡಿಶಾದ ಗೋಪಾಲ್ಪುರ ಸಮುದ್ರ ದಂಡಯಾತ್ರೆಯ ಶ್ರೇಣಿಗಳಲ್ಲಿ ಪರೀಕ್ಷೆಗಳನ್ನು ನಡೆಸುತ್ತಿದೆ. ತಾಂತ್ರಿಕ ಪ್ರಗತಿಯ ಹೊರತಾಗಿಯೂ ನೆಲದ ಸೈನಿಕರ ನಿರ್ಣಾಯಕ ಪಾತ್ರವನ್ನು ಒತ್ತಿಹೇಳುತ್ತದೆ. ಅಂತಾರಾಷ್ಟ್ರೀಯ ರಕ್ಷಣಾ ಸುದ್ದಿ. ಪಾಕಿಸ್ತಾನದ ಜೆ ಮೂವತ್ತೈದು ಅ. ಚೀನಾದೊಂದಿಗೆ ಜೆ ಮೂವತ್ತೈದು ಐದನೇ ತಲೆಮಾರಿನ ಯುದ್ಧ ವಿಮಾನಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಒಪ್ಪಂದ ಮಾಡಿಕೊಳ್ಳಲಾಗಿದೆ ಎಂಬ ವರದಿಗಳನ್ನು ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ನಿರಾಕರಿಸಿದರು. ಉಕ್ರೇನ್ಗೆ ಆಸ್ಟ್ರೇಲಿಯಾದ ಬೆಂಬಲ.
ಆಸ್ಟ್ರೇಲಿಯಾದ ಮರೆಮಾಚುವಿಕೆಯಲ್ಲಿ ಅಮೆರಿಕ ನಿರ್ಮಿಸಿದ ಒಂದು ಅಬ್ರಾಮ್ಸ್ ಟ್ಯಾಂಕ್ ಪೋಲೆಂಡ್ನಲ್ಲಿ ಕಂಡುಬಂದಿದೆ. ಇದು ಆಸ್ಟ್ರೇಲಿಯಾವು ಉಕ್ರೇನ್ಗೆ ಮುಂಬರುವ ರಕ್ಷಾಕವಚ ಬೆಂಬಲವನ್ನು ಸೂಚಿಸುತ್ತದೆ. ರೈಥಿಯಾನ್ಗಾಗಿ ರಕ್ಷಣಾ ಆದೇಶ. ವರ್ಜೀನಿಯಾದ ಆರ್ಲಿಂಗ್ಟನ್ ಮೂಲದ ಅಮೆರಿಕ ರಕ್ಷಣಾ ಕಂಪನಿಯಾದ ರೈಥಿಯಾನ್ ಅಮೆರಿಕ ಸೈನ್ಯದ ಭೂ ಆಧಾರಿತ ಫ್ಯಾಲ್ಯಾಂಕ್ಸ್ ವೆಪನ್ ಸಿಸ್ಟಮ್ ಅನ್ನು ಬೆಂಬಲಿಸಲು ಇನ್ನೂರ ಎಪ್ಪತ್ತೊಂಬತ್ತು ಡಾಲರ್ಸ್ ಎರಡು ಮಿಲಿಯನ್ ಒಪ್ಪಂದವನ್ನು ಪಡೆದುಕೊಂಡಿದೆ. ರೈಥಿಯಾನ್ ಕ್ಷಿಪಣಿ ವ್ಯವಸ್ಥೆಗಳು, ಉದಾಹರಣೆಗೆ ಪೇಟ್ರಿಯಾಟ್, ಟೊಮಾಹಾಕ್ ಕ್ಷಿಪಣಿಗಳು, ರಾಡಾರ್ ವ್ಯವಸ್ಥೆಗಳು, ಸೈಬರ್ ಸೆಕ್ಯೂರಿಟಿ ಪರಿಹಾರಗಳು ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ಉಪಕರಣಗಳು ಸೇರಿದಂತೆ ಸುಧಾರಿತ ರಕ್ಷಣಾ ತಂತ್ರಜ್ಞಾನಗಳಲ್ಲಿ ಪರಿಣತಿ ಹೊಂದಿದೆ. ಇರಾನ್ನಲ್ಲಿ ಸ್ಟೆಲ್ತ್ ವ್ಯಾವ್ ಕಂಡುಬಂದಿದೆ. ಇರಾನಿನ ಅಧಿಕಾರಿಗಳು ಪಶ್ಚಿಮ ಇರಾನ್ನ ಖೋರಾಮಾಬಾದ್ ಪ್ರದೇಶದಲ್ಲಿ ಸುಧಾರಿತ ಕಣ್ಗಾವಲು ಸಾಮರ್ಥ್ಯಗಳನ್ನು ಸೂಚಿಸುವ ವ್ಯಾವ್ನಂತಹ ಗುರುತಿಸಲಾಗದ ರಹಸ್ಯದ ಅವಶೇಷಗಳನ್ನು ಕಂಡುಕೊಂಡರು. ಕೆನಡಾ ಲಾಟ್ವಿಯಾ ರಕ್ಷಣಾ ಸಂಬಂಧಗಳು. ಕೆನಡಾದ ರಕ್ಷಣಾ ಸಚಿವ ಡೇವಿಡ್ ಜೆ. ಮೆಕ್ಕಿಂಟಿ ಅವರು ಲಾಟ್ವಿಯಾಕ್ಕೆ ಭೇಟಿ ನೀಡಿ ನ್ಯಾಟೋದ ಬಹುರಾಷ್ಟ್ರೀಯ ಯುದ್ಧ ಗುಂಪು ಲಾಟ್ವಿಯಾ ಜೊತೆ ಸಂಬಂಧಗಳನ್ನು ಬಲಪಡಿಸಿದರು. ಮಂಡೋವಾ ಎಂದು ಕರೆಯಲ್ಪಟ್ಟರು ಮತ್ತು ಒಪ್ಪರಿಹಾರ, ಪರಿಹಾರ ಗಾರ್ಡಿಯನ್ ಮತ್ತು ಪರಿಹಾರ ವಾರಿಯರ್ನಂತಹ ಮುಂಬರುವ ವ್ಯಾಯಾಮಗಳ ಕುರಿತು ಚರ್ಚಿಸಿದರು. ಯುಕೆ ರಕ್ಷಣಾ ಬಜೆಟ್. ಗ್ಲಾಸ್ಗೋದಲ್ಲಿ ನಡೆದ ಸಶಸ್ತ್ರ ಪಡೆಗಳ ದಿನದ ಕಾರ್ಯಕ್ರಮಗಳಲ್ಲಿ ಹೈಲೈಟ್ ಮಾಡಿದಂತೆ ಎರಡು ಸಾವಿರ ಮೂವತ್ತೈದರ ವೇಳೆಗೆ ರಕ್ಷಣಾ ವೆಚ್ಚವನ್ನು ಜಿಡಿಪಿಯ ಐದು ಪರ್ಸೆಂಟ್ಗೆ ಹೆಚ್ಚಿಸುವ ಯೋಜನೆಗಳನ್ನು ಯುಕೆ ಘೋಷಿಸಿತು. ಅಮೆರಿಕ ರಕ್ಷಣಾ ಚಟುವಟಿಕೆಗಳು. ಅಮೆರಿಕ ಕಳವಳ. ಅಮೆರಿಕ ವಾಯುಪಡೆಯ ನಾಯಕರು ಚೀನಾದ ಪಿಎಲ್ ಕ್ಷಿಪಣಿ ಸಾಮರ್ಥ್ಯಗಳು ಮತ್ತು ಕಿಲ್ವೆಬ್ ಅಭಿವೃದ್ಧಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಎರಡು ಸಾವಿರ ಇಪ್ಪತ್ತಾರರ ಬಜೆಟ್ನಲ್ಲಿ ಇಂಡೋ ಪೆಸಿಫಿಕ್ ರಕ್ಷಣಾ ವರ್ಧನೆಗಳಿಗೆ ಆದ್ಯತೆ ನೀಡಿದರು. ಅಮೆರಿಕ ಸೈಬರ್ ರಕ್ಷಣಾ ಚರ್ಚೆ. ಅಮೆರಿಕ ಸೈನ್ಯದ ಪ್ರಧಾನ ಸೈಬರ್ ಸಲಹೆಗಾರ ಬ್ರಾಂಡನ್ ಪಗ್ ಆಸ್ಪೆನ್ ಐಡಿಯಾಸ್ ಉತ್ಸವದಲ್ಲಿ ಸೈಬರ್ ಡಿಫೆನ್ಸ್ ಗೋಸ್ ಕ್ರಿಟಿಕಲ್ ಪ್ಯಾನೆಲ್ನಲ್ಲಿ ಭಾಗವಹಿಸಿ ಸೈಬರ್ ರಕ್ಷಣಾ ತಂತ್ರಗಳನ್ನು ಚರ್ಚಿಸಿದರು. ಆಸ್ಪೆನ್ ಐಡಿಯಾಸ್ ಉತ್ಸವವು ಕೊಲೊರಾಡೋದ ಆಸ್ಪೆನ್ನಲ್ಲಿರುವ ಆಸ್ಪೆನ್ ಇನ್ಸ್ಟಿಟ್ಯೂಟ್ ಆಯೋಜಿಸುವ ವಾರ್ಷಿಕ ವಾರದ ಕಾರ್ಯಕ್ರಮವಾಗಿದ್ದು, ನೀತಿ, ವಿಜ್ಞಾನ, ಕಲೆ ಮತ್ತು ಸಂಸ್ಕೃತಿಯಲ್ಲಿ ನಿರ್ಣಾಯಕ ಸಮಸ್ಯೆಗಳನ್ನು ಚರ್ಚಿಸಲು ಜಾಗತಿಕ ನಾಯಕರು, ಚಿಂತಕರು ಮತ್ತು ನಾವೀನ್ಯಕಾರರನ್ನು ಒಟ್ಟುಗೂಡಿಸುತ್ತದೆ. ಇರಾನ್ ಮೇಲೆ ಅಮೆರಿಕ ದಾಳಿಗಳು. ಇರಾನ್ನ ಪರಮಾಣು ಸೌಲಭ್ಯಗಳ ಮೇಲಿನ ಅಮೆರಿಕ ದಾಳಿಗಳು ಕಾರ್ಯಕ್ರಮವನ್ನು ತಿಂಗಳುಗಟ್ಟಲೆ ಹಿಮ್ಮೆಟ್ಟಿಸಿದೆ ಎಂದು ವರದಿಯಾಗಿದೆ. ಆದರೂ ಪೆಂಟಗನ್ ಇರಾನಿನ ಪರಮಾಣು ಸಾಮರ್ಥ್ಯವನ್ನು ಅಳಿಸಲಾಯಿತು ಎಂದು ಹೇಳಿಕೊಂಡಿದೆ. ಅಮೆರಿಕ ಗುಪ್ತಚರವನ್ನು ಉಲ್ಲೇಖಿಸಿ BBC ವರದಿಯು ದಾಳಿಗಳು ಕಡಿಮೆ ನಿರ್ಣಾಯಕವಾಗಿದ್ದವು ಎಂದು ಸೂಚಿಸಿದೆ. ಇದು ನಡೆಯುತ್ತಿರುವ ಉದ್ವಿಗ್ನತೆಯನ್ನು ಎತ್ತಿ ತೋರಿಸುತ್ತದೆ. ಇಸ್ರೇಲ್ನ ಲೆಬನಾನ್ ಮಾದರಿ. ಚಿನ್ನಲ್ಲಿನ ಪೋಸ್ಟ್ಗಳು ಇಸ್ರೇಲ್ನ ರಕ್ಷಣಾ ಸಚಿವರು ಲೆಬನಾನ್ ಮಾದರಿಯನ್ನು ಬಳಸಿಕೊಂಡು ವಾಯು ಶ್ರೇಷ್ಠತೆಯನ್ನು ಕಾಪಾಡಿಕೊಳ್ಳಲು ಒತ್ತಿ ಹೇಳಿದರು ಮತ್ತು ಇರಾನ್ ಯುರೇನಿಯಂ ಪುನರುಜ್ಜೀವನವನ್ನು ಪುನರಾರಂಭಿಸಿದರೆ ದಾಳಿಗಳ ಬಗ್ಗೆ ಎಚ್ಚರಿಕೆ ನೀಡಿದರು ಎಂದು ಸೂಚಿಸಿವೆ. ಲೆಬನಾನ್ ಮಾದರಿ ಎಂಬುದು ಲೆಬನಾನ್ನಲ್ಲಿ ಹೆಜ್ಬೊಲ್ಲಾ ಜೊತೆಗಿನ ಸಂಘರ್ಷದಲ್ಲಿ ಇಸ್ರೇಲ್ ಬಳಸಿಕೊಂಡಿರುವ ಒಂದು ತಂತ್ರವನ್ನು ಉಲ್ಲೇಖಿಸುತ್ತದೆ. ಇದು ಕದನ ವಿರಾಮ ಒಪ್ಪಂದದಿಂದ ನಿರೂಪಿಸಲ್ಪಟ್ಟಿದೆ. ಇದನ್ನು ಇಸ್ರೇಲ್ ಕದನ ವಿರಾಮದ ನಂತರವೂ ಗ್ರಹಿಸಿದ ಬೆದರಿಕೆಗಳ ವಿರುದ್ಧ ಗುರಿಯಿಟ್ಟುಕೊಂಡ ಮಿಲಿಟರಿ ದಾಳಿಗಳನ್ನು ನಡೆಸಲು ಅವಕಾಶ ನೀಡುತ್ತದೆ ಎಂದು ವ್ಯಾಖ್ಯಾನಿಸುತ್ತದೆ. ಆದರೆ ಅದು ತನ್ನ ಎದುರಾಳಿಯು ಕದನ ವಿರಾಮ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ನಿರೀಕ್ಷಿಸುತ್ತದೆ.
ಮದ್ದುಗುಂಡುಗಳ ಕೊರತೆ. ಇಸ್ರೇಲ್ ಕ್ಷಿಪಣಿ ವಿರೋಧಿ ಮದ್ದುಗುಂಡುಗಳಲ್ಲಿ ಕಡಿಮೆಯಿದೆ ಎಂದು ವರದಿಯಾಗಿದೆ. ಆದರೆ ಯೆಮೆನ್ ಮತ್ತು ಇರಾನ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಉತ್ಪಾದನೆಯಲ್ಲಿ ಪರಸ್ಪರ ಸಹಕರಿಸುತ್ತಿವೆ. ಆಸ್ಟ್ರೇಲಿಯಾ ಮತ್ತು ಇರಾನ್. ಆಸ್ಟ್ರೇಲಿಯಾದ ರಕ್ಷಣಾ ವೆಚ್ಚ. ಆಸ್ಟ್ರೇಲಿಯಾದ ಪ್ರಧಾನಿ ತಕ್ಷಣದ ರಕ್ಷಣಾ ವೆಚ್ಚ ಹೆಚ್ಚಳವನ್ನು ವಿರೋಧಿಸಿದರು. ಆದರೆ ಅಮೆರಿಕ ಮೈತ್ರಿಕೂಟವನ್ನು ಬಲವಾಗಿ ಬೆಂಬಲಿಸಿದರು. ಟೆರರಾಗ್ರಾಮ್. ಇರಾನ್ ಮೇಲಿನ ಅಮೆರಿಕ ದಾಳಿಗಳು ಅದರ ಪರಮಾಣು ಕಾರ್ಯಕ್ರಮಕ್ಕೆ ಗಮನಾರ್ಹ ಹಿನ್ನಡೆಯನ್ನುಂಟು ಮಾಡುತ್ತವೆ ಎಂದು ಗುರುತಿಸಲಾಗಿದೆ. ಆಸ್ಟ್ರೇಲಿಯಾ ಸರ್ಕಾರವು ಟೆರೊರಾಗ್ರಾಮ್ಸ್ ಅನ್ನು ಕಳವಳಕಾರಿ ಪಟ್ಟಿಯಲ್ಲಿ ಸೇರಿಸಿದೆ. ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು, ಕುಟುಂಬ ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ ಮುಂದೆ ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಎಂದು.